ನಿಡ್ನೂರಿಂದ?
ನಿಂತು ಬಾಗಿಗೆ ಬಂದು ಹಿಂಗ್ ಬರ್ಬೇಕಲ್ಲ ದೂರ ಬೆಳಗೋಡು ಅಂತ ಹೇಳಿದೆ, ಬೆಳಗೋಡ್ತ ಬಿದ್ದೀನಿ ಅಂದ. ಹಂಗಾಗಿ ನಾವು ಈ ಕಡೆ ಮೇಲೆ ಬಂದ್ವಿ.
ಅಲ್ಲ ಮರ್ಯ, ನೀನ್ ಹಂಗ ಹೋಗ ಹಂಗ್ ಹಿಂಗ್ ಬಳಸ್ಬರೋದು ಹಿಂಗೆ ಹತ್ರ ಅಲ್ಲ ಮೇನ್ ರೋಡು.
ಹಾ, ಈ ಕಡೆ ಬೆಲ್ದಾದಿ ಕುಡ್ಗಿತ್ತಲ್ಲ, ಆ ಬೆಲ್ದಾದಿ ತಿರುವಂತ ಶಿವಸೂರ್ಯ ಇದರಿಂದ ಈಚೆ ಇನ್ನು ಬೆಲ್ದಾದಿ ತಿರುವಂತ ಐತೆ ಆ ಪೆಟ್ರೋಲ್ ಬಂಕ್ ತವ, ಅಲ್ಲಿ ಅಲ್ಲಿ ಅಲ್ಲೇ ಬಂದ್ವಿ ನಾವು.
ಹ್ಮ್ ನಿಮ್ಗೆ ಗೊತ್ತಾಯ್ತು, ಅಲ್ಲಿ ಇದು ಒಳಗಡೆ ಬರುತ್ತೆ.
ಹಾ, ಒಳಗಡೆ ದಾರಿ ಇತ್ತು ಸರ್, ಹಂಗಾಗಿ ಬಂದ್ವಿ.
ಹಂಗ್ ಬಂದ ಆಮೇಲೆ ಏನಾಯ್ತು ಇಲ್ಲಿ?
ತಾರ್ ರೋಡ್ ಇತ್ತು.
ಎಲ್ಲಿಂದ ಹೆಂಗ್ ವಾಪಸ್ ಹೋದ್ರಿ ನೀವು?
ಆಮೇಲೆ ಇವರು ಫೋನ್ ಮಾಡಿದೆ ಫೋನ್ ಮಾಡಿದೆ ಗಲಾಟೆ ಆಗ್ತಾ ಇತ್ತಾ, ನಾವಿಲ್ಲಿ ಬರಕಿಲ್ಲಪ್ಪ, ನಾವು ಮಲಗಿವೆ ಅಂತ ನಾವು ಮತ್ತೆ ಹಿಂದೆ.
ಏನಂತ ಗಲಾಟೆ ಆಯ್ತಾ ಇತ್ತು?
ಇಲ್ಲಿ ಯಾರೋ ಅಮ್ಮ ಜೋರ್ ಮಾಡ್ತಾ ಇದ್ರು, ಕಾಫಿ ಕಳ್ತನ ಮಾಡಿ ಸೋಳ ಮಕ್ಳು ಹಂಗೆ ಹಿಂಗೆ ಅಂತ. ಇವನು ಕುಡಿದು ಬಿದ್ದಿಲ್ಲ, ಇವನು ಕಳ್ತನಕ್ಕೆ ಬಂದಾನೆ ಅಂತ ನಾವು ವಾಪಸ್ ಹೋಗ್ತಾ ಇದ್ವಿ.
ಇಲ್ಲಿ ಎಲ್ಲಿ ಕುಡಿದು ಬಿದ್ದಿದ್ದೀನಿ ಅಂತ ಹೇಳ್ದ?
ಇವನು ಬೆಳಗೋಡು ಅಂತ ಹೇಳಿದ, ಬೆಳಗೋಡು ಸರ್ಕಲ್ ಅಲ್ಲಿ ಬಿದ್ದೀನಿ ಬನ್ನಿ ಅಂತ.
ಹ್ಮ್ ಈಗ ಎಲ್ಲಿವರೆಗೂ ಬಂದಿದ್ರಿ?
ನಾವು ಆ ಸರ್ಕಲ್ ನಾವು ಇಲ್ಲಿವರೆಗೂ ಬಂದು ಹುಡುಕೊಂಡು ಇಲ್ಲಿ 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 ಕಾಕನ ಮನೆ ಹತ್ತತ್ರಕ್ಕೆ ಬಂದು
ಎಲ್ಲಿವರೆಗೆ? ಬೆಳಗೋಡ ಸರ್ಕಲ್ ನಿಮ್ಗೆ ಹೇಳಿದ್ದು, ಮತ್ತೆ ಅಲ್ಲಿಲ್ಲ ಅಂತ ಅಂದ್ಮೇಲೆ ಇಲ್ಲಿವರೆಗೆ ಹೆಂಗ್ ಬಂದ್ರಿ?
ಹಾ ಅಲ್ಲಿ ಹಾ ಹೇಳಿದ ಬರೋಣ ಅಂತ ಬಂದ್ವಾ, ಇಲ್ಲೆಲ್ಲಾರು ಬಿದ್ದಾರ ಏನೋ ನೋಡೋಣ ಅಂತ ಹಿಂಗೆ ಬಂದು ಅಷ್ಟೇ.
ಆಯ್ತು ಬಿಡು, ಹೇಳಿ ನೀವು ಯಾರ.
ಬಂದು ಗಲಾಟೆ ನಡೀತು, ಹಿಂದಕ್ಕೆ ಹೋದ್ರು.
ಆಯ್ತು ಹೇಳ್ರಿ, ಯಾರ ಬನ್ನಿಲ್ಲಿ ಬ್ರದರ್, ಹೇಳಿ ಹೇಳಿ ಏನಾಯ್ತು ನೀವೀಗ?
ಸರ್ ಏನಿಲ್ಲ, ಅದೇ ಈಗ ತುಂಬ್ತಾ ಕಾಫಿಯ ಇವ್ರು ಯಾರೋ ಪಾಪ ಆಂಟಿ ಬಂದ್ರು ಓಡೋಗಾರೆ ಸೀದಾ, ನಮ್ಗೆ ಯಾರು ಇದಾಗ್ಲಿಲ್ಲ, ತೋಟದ ಕಡೆ ಓಡೋದ್ರು ಅಂತ.
ಹಾ ಹ್ಮ್
ಅದಾದ ಹತ್ತು ನಿಮಿಷಕ್ಕೆ ನಾವೆಲ್ಲ ಹಿಂಗೆ ಕಸಿನ್ಸ್ ಎಲ್ಲ ಸೇರ್ಕೊಂಡ್ಮೇಲೆ ಹತ್ತು ನಿಮಿಷಕ್ಕೆ ಈ ಕಡೆಯಿಂದ ಬೈಕ್ ಬಂತು, ನಿಧಾನಕ್ಕೆ ಚೀಲ ಹಾಕೊಂಡು ಇವನು ಬರ್ತಾ ಇದ್ದಾನೆ.
ಇವನು ಹಾ
ಅಡ್ಡ ಹಾಕಿ ನಮಗೆ ಗೊತ್ತೇ ಇಲ್ಲ, ಹಂಗೆ ಹಿಂಗೆ ನಾನು ಸಕಲೇಶ್ಪುರದಲ್ಲಿ
ಏ ಹಿಂಗ ಹಂಗೆ ಮಾಡೋದು ನೀನು.
ಏಯ್ ಅವನೇನ್ ಕೆಲ್ಸ ಇರಯ್ಯ, ನಿನ್ ಸಾಚೆ ಇರ್ಲಿ.
ಹಾ.
ಸಕಲೇಶ್ಪುರದಲ್ಲಿ ಕುಡಿದು ಬಿದ್ದಿದ್ದೆ, ನಾನು ಈಗ ಎದ್ದು ಬರ್ತಿರೋದು.
ಹ್ಮ್
ಯಾವ ಊರು ಒಂದು ಜೆ ಪಿ ನಗರ ಅಂತ. ಈ ಕಡೆ ಯಾಕೆ ಬಂದೆ, ಈ ಕಡೆಯಿಂದ ಹತ್ರ ನಾನು ಆ ಕಡೆಯಿಂದ ಹೋಗೋಣ ಅಂತ ಬಂದೆ.
ಟಾರ್ಪ ಟಾರ್ಪಲ್ ಹೊಲ್ಸಕ್ ಹೋಯ್ತೀನಿ ಅಂದ ಒಂದ್ಸರಿ.
ಸರಿ, ಒಬ್ರೇ ಹೇಳಿ. ಹಾ.
ಚೀಲ ಯಾಕಿದಾವೆ ಅಂದ್ರೆ ಅದು ಇದು ನಾನು ಟಾರ್ಪಲ್ ಹೊಲಿಯಕ್ಕೆ ಅದಕ್ಕೆ ಇದಕ್ಕೆ ತಗೊಂಡ್ಬರ್ತಿದ್ದೀನಿ.